ಬಾಯ್ಸ್ ಗರ್ಲ್ಸ್ ಬೇರೆ ಬೇರೆ.
ಬೆಳಗಿಸೋ ವಿದ್ಯೆಯ ದೀಪ, ಸ್ನೇಹದಿ ಬೆಳಗಿಸೋ ವಿದ್ಯೆಯ ದೀಪ, ಮೋಹನಳಿಸಿ ತೋರಾತ್ಮ ಸಂದೇಶ, ಮೋಹನಳಿಸೋ ತೋರಾತ್ಮ ಸ್ವರೂಪ, ಜ್ಞಾನದ ಜ್ಯೋತಿಯೇ ಬಾರಮ್ಮ, ಜ್ಞಾನದ ಜ್ಯೋತಿಯೇ ಬಾರಮ್ಮ, ಬಾರಮ್ಮ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ.
ಕೊಡುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಬಾಲ್ಯದ ದಿನಗಳನ್ನು ನೆನಪಿಸುತ್ತೆ ಮತ್ತು ಸಮಾಜದಲ್ಲಿ ನಾವು ಸಮಾಜಮುಖಿಗಳಾಗಿ ಕೆಲಸ ಮಾಡಲಿಕ್ಕೆ ಪ್ರೇರಣೆ ನೀಡುವಂತ ಒಂದು ತಾಣ ಇದ್ರೆ ಅದು ಸರ್ಕಾರಿ ಶಾಲೆ ಅಂತ ನಮ್ಮ ಮನಸ್ಸಿಗೆ ಭಾಸ ಆಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ತುಂಬಾ ಸಂಸ್ಥೆಗಳಿದೆ, ವಿದ್ಯಾಸಂಸ್ಥೆಗಳಿದೆ. ಆ ವಿದ್ಯಾಸಂಸ್ಥೆಗಳ ಜೊತೆಗೆ ಆ ಊರಿನ ಹೆಸರು ಇರ್ತದೆ. ಆದ್ರೆ ಸರ್ಕಾರಿ ಶಾಲೆಯ ಜೊತೆಗೆ ಆ ಊರೇ ಇರ್ತದೆ ಎನ್ನುವುದಕ್ಕೆ ಈ ಮಾನಂಪಾಡಿ ಉದಾಹರಣೆ. ಯಾಕಂತ ಹೇಳಿದ್ರೆ ಮಾನಂಪಾಡಿಯ ಎಲ್ಲರೂ ಈ ಶಾಲೆಯೊಂದಿಗೆ ಕೈಜೋಡಿಸಿರುವುದು ನಮ್ಗೆಲ್ರಿಗೂ ಒಂದು ವಿಶೇಷವಾದ ಅನುಭವವನ್ನ ನೀಡ್ತಿದೆ. ಈಗಾಗಲೇ ಸ್ವಾಮೀಜಿಗಳು ಹೇಳಿದರು, ಇವತ್ತು ಸ್ವಚ್ಛ ಪಖವಾಡದ ಒಂದು ಕಾರ್ಯಕ್ರಮದ ಅಭಿಯಾನದ ಅಡಿಯಲ್ಲಿ ಈ ಶಾಲೆಗೆ ಸುಮಾರು ಹತ್ತು ಲಕ್ಷ ರೂಪಾಯಿಯ ಶೌಚಾಲಯ ಮಂಜೂರಾಗಿದೆ. ಈ ಪರಿಕಲ್ಪನೆ ಹಿಂದೆ ಮಹಾತ್ಮ ಗಾಂಧೀಜಿಯವರನ್ನು ನೆನಪು ಮಾಡಿಕೊಳ್ಬೇಕಾದಂತಹ ಅಗತ್ಯವಾದ ಪರಿಸ್ಥಿತಿಯೂ ಕೂಡ ಇದೆ. ಯಾಕಂತ ಹೇಳಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಹಾತ್ಮ ಗಾಂಧೀಜಿಯವರನ್ನು ಮತ್ತೊಮ್ಮೆ ಈ ದೇಶದ ಜನರು ನೆನಪು ಮಾಡಬೇಕು ಎನ್ನುವಂತ ರೀತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನವನ್ನ ಈ ದೇಶಕ್ಕೆ ಪರಿಚಯವನ್ನು ಮಾಡಿದರು.
ಈ ಮಾನಂಪಾಡಿ ಸುಂದರವಾದಂತಹ ಪರಿಸರದಲ್ಲಿ, ಈ ಮಾನಂಪಾಡಿ ವಿದ್ಯಾ ದೇಗುಲದಲ್ಲಿ ಹಲವಾರು ಕನಸುಗಳನ್ನು ಹೊತ್ತುಕೊಂಡು ವಿದ್ಯಾರ್ಥಿಗಳು ವಿದ್ಯಾರ್ಜನೆಗೆ ಬರುತ್ತಾರೆ. ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯದಲ್ಲಿ ಒಂದಾಗಿರುವಂತಹ ಈ ಶೌಚಾಲಯ ಕೂಡ ಒಂದು. ಇವತ್ತು ಎಂ ಆರ್ ಪಿ ಎಲ್ ವತಿಯಿಂದ ಹತ್ತು ಲಕ್ಷದ ಶೌಚಾಲಯದ ವ್ಯವಸ್ಥೆಯನ್ನ ಇಲ್ಲಿ ಮಾಡಿಕೊಂಡು ಭೌತಿಕ ಸೌಲಭ್ಯವನ್ನ, ಶಾಶ್ವತವಾದ ಭೌತಿಕ ಸೌಲಭ್ಯವನ್ನು ಇಲ್ಲಿ ಒದಗಿಸಿಕೊಟ್ಟಿರುವ ಎಂ ಆರ್ ಪಿ ಎಲ್ ಸಂಸ್ಥೆಯವರಿಗೆ ಶಿಕ್ಷಣ ಇಲಾಖೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಅವಶ್ಯಕತೆ ಒಂದು ಶಾಲೆಗೆ ಕೇವಲ ಕ್ಲಾಸ್ ರೂಮ್ ಮಾತ್ರ ಅಲ್ಲ, ಬಹಳ ಮುಖ್ಯವಾಗಿರ್ತಕ್ಕಂಥ ಶೌಚಾಲಯ. ನಾನು ಹಳ್ಳಿಯಲ್ಲೇ ಓದೋದು, ಮಲೆನಾಡಿನ ಹಳ್ಳಿಯಲ್ಲಿ ಓದೋನು ಬಹಳ ಹಿಂದೆ. ಆಗ ಈ ರೀತಿ ಆಗಿರ್ತಕ್ಕಂಥ ಯಾವ ಸೌಲಭ್ಯವೂ ಸಹ ಇರಲಿಲ್ಲ. ಶಾಲೆಗೆ ಮಿಡಲ್ ಸ್ಕೂಲಿಗೆ, ಹೈಸ್ಕೂಲ್, ಪ್ರೈಮರಿ ಸ್ಕೂಲ್ ಬೆಂಗಳೂರು ಓದಿದ್ದು, ಮಿಡಲ್ ಸ್ಕೂಲಿಗೆ ಸುಮಾರು ಮೂರುವರೆ ಕಿಲೋಮೀಟರ್ ನಡಿಬೇಕಾಗಿತ್ತು ಕಾಲಲ್ಲಿ, ಮೂರುವರೆ ಕಿಲೋಮೀಟರ್ ಮಿಡಲ್ ಸ್ಕೂಲಿಗೆ. ಹೈಸ್ಕೂಲಿಗೆ ಎಂಟು ಕಿಲೋಮೀಟರ್ ನಡಿಬೇಕಾಗಿತ್ತು. ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಶೌಚಾಲಯಗಳು ಇರಲೇ ಇಲ್ಲ ಅಲ್ಲಿ. ಆಗಿನ ಕಾಲದಲ್ಲಿ ಅದರ ಅನುಕೂಲತೆಗಳು ಇರಲಿಲ್ಲ, ದಟ್ಟವಾದ ಕಾಡಿತ್ತಷ್ಟೇ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಆ ರೀತಿ ಪರಿಸ್ಥಿತಿ ಅದು.
ಈಗ ನಮ್ಮ ನಮ್ಮ ದೇಶ ಬೆಳವಣಿಗೆ ಆಗ್ತಾ ಇದೆ, ಮತ್ತೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಅನುಕೂಲತೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬರ್ತಕ್ಕಂಥ ಲಾಭದ ಒಂದು ಅಂಶವನ್ನ ಸಮಾಜಕ್ಕೆ ವಾಪಸ್ ಕೊಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪುಣ್ಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬಹಳ ರೀತಿಯಲ್ಲಿ, ಅನೇಕ ರೀತಿಯಲ್ಲಿ, ಇದು ಒಂದೊಂದು ಹೇಳಲ್ಲ. ನಾವು ಸುಮಾರು ಒಂದು ಐದು ವರ್ಷಗಳ ಕಾಲ ಸ್ವಚ್ಛ ಭಾರತ ಕಾರ್ಯಕ್ರಮವನ್ನು ಹಾಕೊಂಡಿದ್ದೆ ಮಂಗಳೂರು. ಪೂರ್ಣ ಪ್ರಮಾಣದಲ್ಲಿ ನಮಗೆ ಸಹಾಯ ಮಾಡಿದವರು, ಬೆನ್ನೆಲುಬಾಗಿ ನಿಂತಿದವರು ಎಂ ಆರ್ ಪಿ ಎಲ್. ಒಂದು ಸಂಸ್ಥೆ ಒಂದು ಪ್ರದೇಶಕ್ಕೆ ಬಂದ್ರೆ ಆ ಪ್ರದೇಶದಲ್ಲಿ ಎಷ್ಟು ಬೆಳವಣಿಗೆ ಆಗತ್ತೆ ಅನ್ನುವುದನ್ನು ಎಂ ಆರ್ ಪಿ ಎಲ್ ಸಾಕ್ಷಿ ಆಗಿದೆ. ಎಷ್ಟು ಮಟ್ಟಿಗೆ ಬೆಳವಣಿಗೆ ಆಗುತ್ತೆ ನಾನಾ ವಿಧದಲ್ಲಿ, ನಾನಾ ವಿಧದಲ್ಲಿ, ಒಂದಲ್ಲ ನಾನಾ ವಿಧದಲ್ಲಿ ಈ ಪ್ರದೇಶದ ಅಭಿವೃದ್ಧಿಗೆ ಎಂ ಆರ್ ಪಿ ಎಲ್ ಬಹಳಷ್ಟು ಮುಂದೆ ಬರ್ತಾ ಇದೆ. ಉದಾರ ಹಸ್ತದಿಂದ ಈ ಬೆಳವಣಿಗೆಗೆ ಅವರು ಬೆನ್ನೆಲುಬಾಗಿ ನಿಲ್ತಿದ್ದಾರೆ ಎಂ ಆರ್ ಪಿ ಎಲ್ ಅವರು. ಹಾಗೆ ಹಾಗಾಗಿ ಒಂದು ಪ್ರದೇಶದಲ್ಲಿ ಔದ್ಯೋಗಿಕ ಸಂಸ್ಥೆ ಬರಲೇಬೇಕು, ಬಂದಾಗ ಆ ಪ್ರದೇಶ ಬೆಳವಣಿಗೆ ಆಗತ್ತೆ ಅನ್ನೋದಕ್ಕೆ ಎಂ ಆರ್ ಪಿ ಎಲ್ ಸಾಕ್ಷಿ.
ಸಂಸ್ಥೆಯ ವತಿಯಿಂದ ನಾವು ನಮ್ಮ ಸಿ ಸಿ ಎಸ್ ಆರ್ ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಈ ನಿಧಿಯ ಅನುದಾನದಿಂದ ಈ ಶಾಲೆಯಲ್ಲಿ ನಾವು ಇವತ್ತು ಶೌಚಾಲಯವನ್ನು ನಿರ್ಮಿಸಲು ಸಹಕಾರ ನೀಡುತ್ತೇವೆ. ಇಂದಿನ ಈ ಶೌಚಾಲಯವನ್ನು ಉದ್ಘಾಟಿಸಲು ಸ್ವಾಮೀಜಿಯವರು ಬಂದು ತಮ್ಮ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಕ್ಕೆ ಅನಂತ ಅನಂತ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ಪ್ರಥಮವಾಗಿ ಎಂ ಆರ್ ಪಿ ಎಲ್ ಸಂಸ್ಥೆಯು ಹಲವಾರು ವರ್ಷಗಳಿಂದ ಇಂತಹ ಸಿ ಎಸ್ ಆರ್ ನಿಧಿಯಡಿಯಲ್ಲಿ ಹಲವಾರು ಉತ್ತಮ ಸಮಾಜ ಸೇವೆ ಕಾರ್ಯಗಳನ್ನು ನಡೆಸುತ್ತಾ ಬಂದಿದೆ. ಇದು ಏನಂದ್ರೆ Companies Act two thousand thirteen ಇದರ ಪ್ರಕಾರ ನಮ್ಮ ಎಲ್ಲ ಕಂಪನಿಗಳು ತಮ್ಮ ಒಂದು ಲಾಭಾಂಶದ ಒಂದು ಅಂಶವನ್ನು ತಮ್ಮ ಸುತ್ತಮುತ್ತಲಿನ ತಮ್ಮ ಸಮಾಜದ, ಪರಿಸರದ, ಇತರ ಅಭಿವೃದ್ಧಿ ಕಾರ್ಯಗಳಿಗೆ ನೆರವು ನೆರವು ನೀಡಬೇಕೆಂದು ಸಂಸ್ಥೆ ಸರ್ಕಾರ ಒಂದು ನಿಯಮವನ್ನು ಪಾಲಿಸಿದೆ. ಅದರ ಪ್ರಕಾರವಾಗಿ ನಾವು ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದೇವೆ. ನಾವು ಎಂ ಆರ್ ಪಿ ಎಲ್ ಸಂರಕ್ಷಣೆ ಎಂಬ ನಮ್ಮ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತಿನ ಶಿಕ್ಷಾ ಸಂರಕ್ಷಣೆ ಹಾಗೂ ಆರೋಗ್ಯ ಸಂರಕ್ಷಣೆ ಈ ಕಾರ್ಯಕ್ರಮದ ಭಾಗವಾಗಿ ಹಲವಾರು ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳನ್ನು ಹಾಗೂ ಕೆಲವು ಕಡೆ ಶಾಲಾ ಕಟ್ಟಡಗಳನ್ನು ಕೂಡ ಕಟ್ಟಿಸಲು ಸಹಾಯ ಮಾಡುತ್ತಿದ್ದೇವೆ. ಇದೇ ವರ್ಷ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸರ್ಕಾರಿ ಶಾಲೆಗಳಲ್ಲಿ ನಾವು ಶೌಚಾಲಯಗಳನ್ನು ನಿರ್ಮಿಸಿಕೊಟ್ಟಿದ್ದೇವೆ. ಹಾಗೂ ಈಗ ಜುಲೈ ಒಂದರಿಂದ ಜುಲೈ ಹದಿನೈದರವರೆಗೆ ನಾವು ಒಂದು ಸ್ವಚ್ಛತಾ ಪಾಕ್ಷಿಕ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಅಂಗವಾಗಿ ಪ್ರತಿದಿನ ನಾವು ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ಕಾರ್ಯಕ್ರಮವನ್ನು ನಡೆಸುತ್ತಾ ಇದ್ದೇವೆ. ಈ ಹದಿನೈದು ದಿನಗಳಲ್ಲೇ.
ಸುಮಾರು ಏಳರಿಂದ ಎಂಟು ಶಾಲೆಗಳಲ್ಲಿ ನಾವು ಈ ಶೌಚಾಲಯಗಳನ್ನು ಉದ್ಘಾಟಿಸಿದ್ದೇವೆ ಎಂದು ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು, ಸುಳ್ಯ ಹಾಗೂ ಈ ಕಡೆ ಉಡುಪಿ ಜಿಲ್ಲೆ ಬ್ರಹ್ಮಾವರ, ಕುಂದಾಪುರದಲ್ಲಿ ನಾವು ಈ ಕಳೆದ ಹತ್ತು ಹದಿನೈದು ದಿನಗಳಲ್ಲೇ ಏಳೆಂಟು ಶಾಲೆಗಳನ್ನು ಉದ್ಘಾಟಿಸಿದ್ದೇವೆ, ಶಾಲೆಗಳ ಶೌಚಾಲಯಗಳನ್ನು ಉದ್ಘಾಟಿಸಿದ್ದೇವೆ. ಅಂದ್ರೆ ಇದರ ಸುಮಾರು ಒಂದು ವರ್ಷದಿಂದ ನಾವು ನಮ್ಮ ಅನುದಾನ ನೀಡಿದ್ದು, ಅದರ ಅದರ ಸಹಾಯದಿಂದ ಇಲ್ಲಿ ಈ ಸ- ಶೌಚಾಲಯಗಳ ನಿರ್ಮಾಣವಾಗಿದೆ. ಈ ನಾವು ಸ್ವಚ್ಛತಾ ಪಾಕ್ಷಿಕದ ಸಮಯದಲ್ಲೇ ನಾವು ಇದನ್ನು ಉದ್ಘಾಟಿಸಲು ಒಂದು ಪ್ಲಾನ್ ಮಾಡಿದ್ವಿ. ಹಾಗೆ ನಾವು ಇವತ್ತು ಮಾಡಲಿಕ್ಕೆ ಇಲ್ಲಿ ಮುಲ್ಕಿಯ ಈ ಕಾರ್ಯಕ್ರಮಕ್ಕೆ ಆಕ್ಚುಲಿ ಏನಂದ್ರೆ ಸ್ವಚ್ಛ ಭಾರತ ಕಾರ್ಯಕ್ರಮದಲ್ಲಿ ಏಳೆಂಟು ವರ್ಷಗಳ ಮುಂದೆ ಮುಂಚೆ ಸರ್ಕಾರ ಪ್ರಾರಂಭಿಸಿದ ಕಾರ್ಯಕ್ರಮದಲ್ಲಿ ಮಂಗಳೂರಿನಲ್ಲಿ ರಾಮಕೃಷ್ಣಾಶ್ರಮದಿಂದ ಸ್ವಚ್ಛ ಮಂಗಳೂರು ಎನ್ನುವ ಕಾರ್ಯಕ್ರಮವನ್ನು ಅವರು ವಿಶೇಷವಾಗಿ ಹಮ್ಮಿಕೊಂಡಿದ್ದರು. ಆದ್ದರಿಂದ ನಾವು ರಾಮಕೃಷ್ಣಾಶ್ರಮದ ಜೊತೆಗೆ ನಾವು ಕೈಜೋಡಿಸಿದ್ದೇವೆ ಹಾಗೂ ಹಲವಾರು ಕಾರ್ಯಕ್ರಮಗಳನ್ನು ನಾವು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ವಿ. ಹಾಗೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಮೀಜಿಯನ್ನು ಕರೆತರಬೇಕೆಂದು ಸಹ ಒಂದು ನಿರ್ಧಾರ ಮಾಡಿ ಕರೆದಿದ್ದೇವೆ. ನಾವು ಅತ್ಯಂತ ಪ್ರೀತಿಯಿಂದ ಬಂದವರು ನಮ್ಗೆ ಆಶೀರ್ವಾದ ನೀಡಿದ್ದಾರೆ. ಅದಕ್ಕೆ ಅನಂತ ಅನಂತ ಧನ್ಯವಾದಗಳು.